ಶಿವ ಶಿವ, ಏನ್ ಬಿಸಿಲವ, ಏನ್ ದಗಿತಾಯಿ. ಹುಷ್. ಏ ಬಾಳ ಬಿಸಿಲು ನೋಡ್ಯವ ತಾಯಿ. ಏನ ನಮ್ಮವ್ವ, ಅಲ್ಲೇ ರಗಡ್ ಸಾತ್ ಸುತ್ತಮುತ್ತ ರಗಡ್ ಊರಿದ್ದೇವ, ಅವೆಲ್ಲ ಬಿಟ್ಟು ಎರಡು ದೂರ ಕೊಟ್ಟಾರ ನಮ್ಮವ್ವ ನಿನಗ.
ಕಾಳಣ್ಣ, ಹೆಣ್ಣು ಮಕ್ಕಳ ಬೀಸಾಣ ಜ್ವಾಳ ಎಲ್ಲಿ ಇರ್ತವೆ ಅಲ್ಲೇ ಕಾಲ ಕಳಿಬೇಕಾಗ್ತದೆ ನೋಡು ಕಾಳಣ್ಣ.
ತಾಯಿ. ಹೌದವ್ವ, ಹೌದ್ ತಾಯಿ.
ಕಾಳಣ್ಣ, ನನ್ನ ತವರ ಮನೆಯವರು ಎಲ್ಲಾರು ಆರಾಮದಿಂದ ಇರುವರೇನು ಕಾಳಣ್ಣ?
ತಾಯಿ, ನಿನ್ನ ತವರ ಮನೆಯವರೆಲ್ಲರೂ ಆರಾಮದಿಂದಿರೋರಮ್ಮ.
ಕಾಳಣ್ಣ, ನನ್ನ ಅಣ್ಣನು ಆರಾಮದಿಂದ ಇರುವನೇನು ಕಾಳಣ್ಣ?
ತಾಯಿ, ನಿನ್ನ ಅಣ್ಣನೂ ಆರಾಮದಿಂದಿರೋನಮ್ಮ.
ಕಾಳಣ್ಣ, ನೀವು ಎಲ್ಲ ಆರಾಮದಿಂದ ಇರುವರೇನು ಕಾಳಣ್ಣ?
ತಾಯಿ, ನಾವು ಎಲ್ಲ ಅಗ್ದಿ ಆರಾಮದಿಂದ ಇದ್ದೀವಿ ನೋಡವ್ವ.
ಕಾಳಣ್ಣ, ಊಟ ಆದರೂ ಮಾಡು ಕಾಳಣ್ಣ.
ತಾಯಿ, ಹೇ ಇವತ್ತೇನ್ ಊಟ ಬೇಡವ ತಾಯಿ, ಇವತ್ ನಮ್ಮದು ಒಪ್ಪತ್ತೇವ.
ಇರ್ಲಿ ಕಾಳಣ್ಣ, ಚಾದರೂ ಮಾಡಿಕೊಂಡು ಬರ್ತೀನಿ, ಸ್ವಲ್ಪ ನಿಲ್ಲು ಕಾಳಣ್ಣ.
ಹೇ ಹೇ ಏನೇನು ಬೇಡವ ತಾಯಿ. ಇನ್ ಇನ್ ಕೆಲವೊಬ್ರು ಹೆಣ್ಮಕ್ಳು ಒಪ್ಪತ್ ಮಾಡ್ತಿರ್ತಾರೆ ಮಾಡ್ತಿರ್ತಾರವ, ಅವ್ರಿಗಪ್ಲೇನಿಲ್ಲವ ತಾಯಿ, ನಿರ್ಧಾರ ಒಪ್ಪತ್ ನೋಡ್ಯವ ನಮ್ದು. ಇನ್ ಕೆಲವೊಬ್ರು ಹೆಣ್ಮಕ್ಳು ಒಪ್ಪತ್ ಅನ್ನೋದು ಎರಡೆರಡು ಕಿಲೋ ಮೂರ್ ಮೂರ್ ಕಿಲೋ ಉಪ್ಪಿಟ್ಟು ಜಡದಾಗ ಕೂತಿರ್ತಾರವ. ಇನ್ ಕಿಲೋ ಇನ್ ಕೆಲವೊಬ್ರು ಹೆಣ್ಮಕ್ಳು ಒಪ್ಪತ್ ಅನ್ನೋದು ಎರಡ್ ಕಿಲೋ ಮೂರ್ ಕಿಲೋ ಐದು ಕಿಲೋ ಶೇಬು ಹಣ್ಣ ನುಂಗಿ ನೀರ ಕುಡಿದಿರ್ತಾರವ. ನಮ್ದೇನ್ ಹಂಗಿಲ್ಲ ನೋಡ್ತಾಯಿ, ನಿರ್ಧಾರ ಒಪ್ಪತ್ ನೋಡವ.
ಇರ್ಲಿ ಕಾಳಣ್ಣ. ಕಾಳಣ್ಣ, ನನಗೆ ಐದೈದು ಹಸಿರು ಕಡ್ಡಿ ಬಳಿ ಇಡುವಂತಹ ಇಚ್ಛಾಗಿರುವುದು.
ತಾಯಿ.
ನನಗೆ ಐದೈದು ಹಸಿರು ಕಡ್ಡಿ ಬಳಿಯಾದ್ರೂ ಇಡಿಸು ಕಾಳಣ್ಣ.
ತಾಯಿ ಸುರಂ ದೇವಿ, ಹಸಿರು ಕಡ್ಡಿ ಬಳಿ ಅಷ್ಟೇ ಯಾಕಮ್ಮ, ಬೇಕಾ ಅಂತ ಬಂಗಾರ ಬಳಿ, ಮುತ್ತಿನ ಬಳಿ, ಹರಳದ ಬಳಿ ಅದಾವ, ಹರಳದ ಬಳಿ ಅವಮ್ಮ, ನಿನಗೆ ಬೇಕಾದ ಬಳಿ ಪಾಸ್ ಮಾಡಮ್ಮ ತಾಯಿ ಸುರಂ ದೇವಿ.
ಕಾಳಣ್ಣ, ಕಾಳಣ್ಣ, ನಿನ್ನ ಬಂಗಾರ ಬಳಿ, ಮುತ್ತಿನ ಬಳಿ, ಹರಳದ ಬೆಳೆ ಮೇಲೆ ನನಗೆ ಆಶೀರ್ವಾದಿಲ್ಲ ಕಾಳಣ್ಣ.
ತಾಯಿ,
ನನಗೆ ಐದೈದು ಹಸಿರು ಕಡ್ಡಿ ಬಳಿ ಇಡುವಂತಹ ಇಚ್ಛಾಗಿರುವುದು. ಐದೈದು ಹಸಿರು ಕಡ್ಡಿ ಬಳಿಯಾದ್ರೂ ಇಡಿಸು ಕಾಳಣ್ಣ.
ಇರ್ ಬಿಡವ ತಾಯಿ, ಇವು ಪಾಸ್ ಆಗ್ಲಿಕ್ಕಂದ್ರಲ್ಲಿ ಕಾಂಗ್ರೆಸ್ ಬಳಿ, ಬಿಜೆಪಿ ಬಳಿ, ಜೆ ಡಿ ಎಸ್ ಬಳಿ ಸಹಿತ ಇವು ಪಾಸ್ ಮಾಡ್ಯಾವ ತಾಯಿ.
ಕಾಳಣ್ಣ, ಅವನು
ಎಲೆಕ್ಷನ್ ಸರಿ ಬಂದಾರ ಸರ, ಪೂಜೆ ಹಾಕ್ಯಾರ ಸರ್ ಅವು.
ಕಾಳಣ್ಣ, ಅವನು ಯಾವ ಬಳೆ ಮೇಲೆ ನನಗೆ ಆಶೀರ್ವಾದ ಇಲ್ಲ ಕಾಳಣ್ಣ. ನನಗೆ ಐದೈದು ಹಸಿರು ಕಡ್ಡಿ ಬಳಿ ಇಡುವಂತಹ ಇಚ್ಛಾಗಿರುವುದು. ಐದೈದು ಹಸಿರು ಕಡ್ಡಿ ಬಳಿಯಾದ್ರೂ ಇಡಿಸು ಕಾಳಣ್ಣ.
ಆಗಲಮ್ಮ. ಹೋ ಹೋ ತಾಯಿ ಸುರಂ ದೇವಿಗೆ ದೇವರ ಕಲ್ಯಾಣ ಮಾಡಿದಂತೆ ಕಾಣುತ್ತದೆ. ಬಲಗೈಯಾದ್ರೂ ಕೊಡಮ್ಮ, ಬಳಿಯಾದ್ರೂ ಇಡಿಸುತ್ತೇನೆ.
ಆಗಲಿ ಕಾಳಣ್ಣ, ಬಲಗೈಯಾದ್ರೂ ಕೊಟ್ಟಿದ್ದೇನೆ, ಬಳಿಯಾದ್ರೂ ಇಡಿಸು ಕಾಳಣ್ಣ.
ಏನೇವ ಏನ್ ಬಿರ್ಸ ನಿನ್ನ ಕೈಯ ನನ್ನ ಬಳಿ ಎಷ್ಟು ತಾಕ್ಯ ನೋಡ ನಮ್ಮವ್ವ.
ಕಳ್ಳಣ್ಣ, ನನ್ನ ಮನೆ ಕೆಲಸ ಮಾಡಿ ಮಾಡಿ ನನ್ನ ಕೈ ಬಿರುಸಾಗಿರುವ ನೋಡು ಕಳ್ಳಣ್ಣ.
ತಾಯಿ. ಹೌದವ್ವ, ಹೌದ್ ತಾಯಿ.
ಕಳ್ಳಣ್ಣ, ನನ್ನ ಕೈಗೆ ಬಳಿ ಎಷ್ಟು ಚೆನ್ನಾಗಿ ಕಾಣುತ್ತಿರುವ ಇವು ಬಳಿ ಎಲ್ಲಿಂದ ತುಂಬಿರುವೆ ಕಳ್ಳಣ್ಣ?
ತಾಯಿ, ಏ ಇವು ಬಳಿ ಬಾ ದೂರಿಂದ ತುಂಬಿದವ ತಾಯಿ. ಇವು ಬಾಂಬೆ, ಮುಂಬೈ, ಕಲ್ಕತ್ತಲ್ಲಿಂದ ತುಂಬಿ ನೋಡ್ಯವ ತಾಯಿ ಇವು ಬಳಿ. ಇವೇನ್ ಕಾಣ್ತಾವ ನೋಡ್ಯವ? ಇಲ್ಲೇ ನಮ್ ಪಂಡ್ರಾಪುರ್ದೇವ ಇಲ್ಲೇ. ಇವೇನ್ ಇಲ್ಲಿ ಕಾಣ್ತಾವ ನೋಡ್ ತಾಯಿ? ಇಲ್ಲೇ ಇದ್ರು ನೋಡವ.
ಇರ್ಲಿ ಕಳ್ಳಣ್ಣ, ನಾನು ಆನಂದದ ಬೆಳೆಗಳನ್ನು ಇಟ್ಟುಕೊಂಡಿದ್ದೇನೆ. ನಿನ್ನ ಬಳಿ ಲೆಕ್ಕ ಎಷ್ಟಾಗಿರುವುದು ಸರಿಯಾಗಿ ಲೆಕ್ಕ ಮಾಡಿ ಹೇಳು ಕಳ್ಳಣ್ಣ.
ಛೇ ಬಿಡ ನಮ್ಮವ್ವ, ನಿಮ್ಮಂತವರ ಮೇಲೆ ಬಳಿ ಲೆಕ್ಕ ತೆಗೆದುಕೊಂಡು ಹೇಗೆ ಮಾಡೋದಮ್ಮ? ಬಂದಾಗ ಒಂದ್ ರೊಟ್ಟಿ ಒಂದ್ ಚರಿ ನೀರು ಕೊಟ್ರೆ ಮುಟ್ಟೆ ಬಿಡ್ತ ನೋಡ ತಾಯಿ.
ಕಳ್ಳಣ್ಣ,
ತಾಯಿ,
ನನಗೂ ನಿನಗೂ ಬೇಕಾದರೆ ನಿನ್ನ ಮನೆಯಲ್ಲಿ ನಾನು ಉಣ್ಣಬಹುದು, ನನ್ನ ಮನೆಯಲ್ಲಿ ನೀನು ಉಣ್ಣಬಹುದು. ಆದರೂ ಬಳಿ ಲೆಕ್ಕ ಎಷ್ಟಾಗಿರುವುದು ಚೆನ್ನಾಗಿ ಲೆಕ್ಕ ಮಾಡಿ ಹೇಳಿಕೆ ಬೇಕು ನೋಡು ಕಳ್ಳಣ್ಣ.
ಏನೇವ ಸರಿಯಾಗಿ ಲೆಕ್ಕ ಮಾಡಿ ಹೇಳೋದಕ್ಕೆ ಪಕ್ಕ ಸಾಲಿ ಕಲ್ತಿಲ್ಲಮ್ಮ ತಾಯಿ.
ಕಳ್ಳಣ್ಣ, ಹೀಗೆಂದರೆ ಬಳಿ ವ್ಯಾಪಾರ ಹೇಗೆ ಮಾಡುವ ಕಳ್ಳಣ್ಣ?
ಏನೇವ ಹಿಂಗೆ ಕೊಟ್ಟವ್ರು ಕೊಟ್ರು, ಬಿಟ್ಟವ್ರು ಬಿಟ್ರು, ನಡ್ಸು ಭಗವಂತ ದೇವ್ರ ದೊಡ್ಡ ಬ್ಯಾರೆ ನೋಡ್ಯವ ತಾಯಿ.
ಇರ್ಲಿ ಕಳ್ಳಣ್ಣ, ನಾನು ಆನಂದದ ಬೆಳೆಗಳನ್ನು ಇಟ್ಟುಕೊಂಡಿದ್ದೇನೆ. ಆದರೂ ಸರಿಯಾಗಿ ಲೆಕ್ಕ ಮಾಡಿ ಹೇಳಿಕೆ ಬೇಕು ನೋಡು ಕಳ್ಳಣ್ಣ.
ಆಗಲ್ಲಮ್ಮ. ಸತ್ಯಂ ಸಾವಿರ ದಶಲಕ್ಷ ಆಟಣೆ ಒಳಗ ಪರಣೆ ಹೊರಗ ಇಟ್ಟಾಯ್ತು ನೋಡ್ಯವ ಲೆಕ್ಕ ತಾಯಿ.
ಕಳ್ಳಣ್ಣ, ನಾನು ಆನಂದದ ಬೆಳೆಗಳನ್ನು ಇಟ್ಟುಕೊಂಡಿದ್ದೇನೆ. ಒಂದು ನೂರ ಒಂದು ರೂಪಾಯಿ ಕೊಡುತ್ತೇನೆ, ತೆಗೆದುಕೋ ಕಳ್ಳಣ್ಣ.
ಏ ಬ್ಯಾಡವ ತಾಯಿ, ಬ್ಯಾಡ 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 ಬ್ಯಾಡ.
ಹಾಗೇನು ಅನ್ನ ಬೇಡ, ತೆಗೆದುಕೋ ಕಳ್ಳಣ್ಣ.
ಏ ಬ್ಯಾಡವ ತಾಯಿ, ಬ್ಯಾಡ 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 ಬ್ಯಾಡ.
ಇರ್ಲಿ, ತೆಗೆದುಕೋ ಕಳ್ಳಣ್ಣ.
ಏ ಬ್ಯಾಡವ ತಾಯಿ, ಬ್ಯಾಡ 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 ಬ್ಯಾಡ. ಛೇ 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 ಛೇ, ಏನ ನಮ್ಮವ್ವ ಬ್ಯಾಡ ಬ್ಯಾಡ್ಲಕ್ಕಿ ಬಾಳ ವಜ್ಜಿ ಮಾಡ ನೋಡವ ಇದು. ಇದು ಅದ್ರಾಗ ಒಂದು ನೋಟ್ ಎಲ್ಲ ಹರಿದದ್ದೇ ಬಂದದೇವ. ಇಲ್ರಿ ಸರ್, ಇರ್ಲಿ ತಾಯಿ.
ನಾ ಇನ್ ಹೋಗಿ ಬರ್ತೀನವ್ವ.
ಕಾಳಣ್ಣ, ನನ್ನೊಂದು ವಿಷಯವಿರುವುದು ಕಾಳಣ್ಣ.
ತಾಯಿ, ಅದ್ಯಾವ ವಿಷಯ ಇರೋದು ಬೇಗನೆ ತಿಳಿಸಮ್ಮ ತಾಯಿ ಸುರಂದೇವಿ.
ಕಾಳಣ್ಣ, ನಿಮ್ಮಂತ ಗಂಡು ಮಕ್ಕಳ ಮುಂದೆ ಹೇಳಲು ಸ್ವಲ್ಪ
ತಾಯಿ, ಛೇ ಬಿಡ ನಮ್ಮವ್ವ, ನಾನು ಹೆಂಗಸರೊಳಗಿನ ಬಳೆಗಾರ. ಯಾವ ಹೆಣ್ಣು ಮಕ್ಕಳಾದರೂ ನನ್ನ ಮುಂದೆ ಎಲ್ಲ ವಿಷಯವನ್ನು ನಾಚಲಾರದೆ ಹೇಳುತ್ತಾರೆ. ನೀನೇಕೆ ನಾಚುವೆ ಮಾತಾಯಿ ಸುರಂದೇವಿ?
ಕಾಳಣ್ಣ, ನನಗೂ ಕೂಡ ಆ ಭಗವಂತನು ಕಲ್ಯಾಣ ಮಾಡಿರುವನು.
ತಾಯಿ, ಹೌದೇವಾ? ಹೌದ್ ತಾಯಿ,
ನಾನು ಈಗ ಐದು ತಿಂಗಳ ಗರ್ಭಿಣಿ ಇರುವೆ.
ಹೌದೇವಾ?
ಬಯಕೆ ಬಳಸ ಹತ್ತಿರುವುದು, ಬಯಕೆ ಕಾಡ ಹತ್ತಿರುವುದು. ಸಣ್ಣಕ್ಕೆ ಶಾವಿಗೆ, ಸುರುಳಿಯ ಹೋಳಿಗೆ, ನೆಲ್ಲಿ ಉಪ್ಪಿನಕಾಯಿ, ಕರೆದ ಕಾರ್ಚಿಕಾಯಿ,
ಎಸ ನಮ್ಮವ್ವ ಇವೆಲ್ಲ.
ಅಕ್ಕಿ ಹಣ್ಣು, ಕೆನೆ ಮೊಸರು, ಯಾವಾಗ ತಿನ್ನಲಿ ಯಾವಾಗ ಉಣ್ಣಲೆಂದು ನನ್ನ ಬಾಯಲ್ಲಿ ನೀರವರ ಹತ್ತಿರುವುದು ಕಾಳಣ್ಣ, ನೀರವರ ಹತ್ತಿರುವುದು ಕಾಳಣ್ಣ.
ಹಲೋ,
ಇಂಥ ಸಮಯದಲ್ಲಿ ನನ್ನ ಹಣದ ತಾಯಿ ಇದ್ದರೆ ನನ್ನ ಮಗಳು ತೊಚ್ಚಿಲ ಬಸರೆಂದು ಬಯಕೆ ಬುತ್ತಿಯನ್ನು ತಂದು ಊಟ ಮಾಡಿಸಿ ಹೋಗುವಳು ಕಾಳಣ್ಣ, ಊಟ ಮಾಡಿಸಿ ಹೋಗುವಳು
ಇರ್ಲಿ ಬಿಡ ನಮ್ಮವ್ವ, ಯಾಕೆ ದುಃಖ ಮಾಡ್ತೇವ? ನಿಮ್ಮ ಅಣ್ಣ ರಘುಗೌಡ ಹುಲಿ ಇದ್ದಂತಾಯಿ, ಏನ್ ಬೇಕು ಮಾಡಿ ಮಾಡಿಸಿ ತೊಗೊಂಬರ್ತಂತಾಯಿ, ನೀ ಯಾಕೆ ದುಃಖ ಮಾಡ್ತೇವ?
ಕಾಳಣ್ಣ. ಈಗ ನೀನು ಇಲ್ಲಿಂದ ಹೋದ ಕೂಡಲೇ ನನ್ನ ಅಣ್ಣನಿಗೆ ಭೇಟಿಯಾಗಿ ಬಯಕೆ ಬುತ್ತಿಯನ್ನು ತೆಗೆದುಕೊಂಡು ಬಾ ಎಂದು ತಿಳಿಸಬೇಕು ಕಾಳಣ್ಣ, ತಿಳಿಸಬೇಕು.
ಆಗಲಮ್ಮ, ನಾನು ಇಲ್ಲಿಂದ ಹೋದ ಮೇಲೆ ನಿನ್ನ ಅಣ್ಣನಿಗೆ ಭೇಟಿಯಾಗಿ ಬಯಕೆ ಬುತ್ತಿಯನ್ನು ತೆಗೆದುಕೊಂಡು ಬಾ ಎಂದು ಹೇಳುತ್ತೇನೆ. ನಾನು ನಿನ್ನ ಮೇಲೆ ಹೋಗಿ ಬರ್ತೇನಮ್ಮ.
ಆಗಲಿ ಕಾಳಣ್ಣ, ಸಂತೋಷದಿಂದ ಹೋಗಿ ಬಾ ಕಾಳಣ್ಣ, ಸಂತೋಷದಿಂದ ಹೋಗಿ ಬಾ.
ಆಗಲಮ್ಮ, ಹೋಗಿ ಬರ್ತೀನಿ ತಾಯಿ, ಹೋಗಿ ಬರ್ತೀನಿ ತಾಯಿ.
ಮುಂಜಾನೆ ಕುಂಬಾರನು ಹೋಗುವ.